ಆಸ್ಪತ್ರೆಯ ಪ್ರವೇಶ ದ್ವಾರದಲ್ಲಿ ಪ್ರತಿಯೊಬ್ಬರ ಬಿಗಿ ತಪಾಸಣೆ ನಡೆಸುತ್ತಿರುವ ಭದ್ರತಾ ಸಿಬ್ಬಂದಿ. ಇನ್ನೊಂದು ಕಡೆ ಸೆಕ್ಯೂರಿಟಿ ವಿಭಾಗದ ಕ್ಯಾಬಿನ್ನಲ್ಲಿ ಸೀಸ್ ಮಾಡಿಟ್ಟಿರುವ ಮದ್ಯದ ಸ್ಯಾಶೆಟ್, ಗುಟ್ಕಾ, ಬೀಡಿ ಸಿಗರೇಟ್ನ ಪ್ಯಾಕೆಟ್ಗಳು. ಇದು Mangaluru ಇನ ಸರ್ಕಾರಿ Wenlock ಆಸ್ಪತ್ರೆಯಲ್ಲಿ ತಂಬಾಕು ನಿಯಂತ್ರಣಕ್ಕೆ ಕೈಗೊಂಡಿರುವ ಬಿಗಿ ಕ್ರಮಗಳು. ಧೂಮಪಾನ, ಮದ್ಯಪಾನ, ಪಾನ್, ಗುಟ್ಕಾದ ವಿರುದ್ಧ ಜಿಲ್ಲಾಸ್ಪತ್ರೆ ಸಮರ ಸಾರಿದ್ದು ಆಸ್ಪತ್ರೆಯ ಸಂಪೂರ್ಣ ಪರಿಸರದಲ್ಲಿ ಇದೆಲ್ಲದಕ್ಕೂ ನಿಷೇಧ ಹೇರಲಾಗಿದೆ. ಆಸ್ಪತ್ರೆಗೆ ಬರುವ ರೋಗಿ ಸೇರಿದಂತೆ ರೋಗಿಯ ಸಂಬಂಧಿಕರನ್ನ ಮುಖ್ಯ ದ್ವಾರದಲ್ಲೇ ಭದ್ರತಾ ಸಿಬ್ಬಂದಿಗಳು ತಪಾಸಣೆ ನಡೆಸ್ತಾ ಇದ್ದು, ತಪಾಸಣೆ ವೇಳೆ ತಂಬಾಕು ಸೇರಿದಂತೆ ಯಾವುದೇ ಅಮಲು ಪದಾರ್ಥ ಪತ್ತೆಯಾದರೂ ಸ್ಥಳದಲ್ಲೇ ದಂಡ ವಿಧಿಸಲಾಗ್ತಾ ಇದೆ. ಜೊತೆಗೆ ಸಿಕ್ಕಂತಹ ವಸ್ತುಗಳನ್ನು ಸೀಸ್ ಸಹ ಮಾಡಲಾಗ್ತಾ ಇದೆ. ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶದ ಮೂಲಕ ಈ ಕಠಿಣ ಕಾನೂನುಗಳನ್ನು ಜಾರಿಗೊಳಿಸಲಾಗಿದೆ. ಕಳೆದ ಏಪ್ರಿಲ್ ತಿಂಗಳಿನಿಂದ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕಟ್ಟುನಿಟ್ಟಿನ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಈವರೆಗೆ ಸಾವಿರದ ಐನೂರಕ್ಕೂ ಹೆಚ್ಚು ಪ್ರಕರಣ ದಾಖಲಿಸಿ ಎರಡು ಲಕ್ಷದ ಹನ್ನೆರಡು ಸಾವಿರ ರೂಪಾಯಿ ದಂಡ ಸಂಗ್ರಹಿಸಲಾಗಿದೆ. ಧೂಮಪಾನ, ಮದ್ಯಪಾನ, ಗುಟ್ಕಾ, ಪಾನ್ ಸೇವನೆಯಿಂದ ಒಂದು ಕಡೆ ಮಾರಕ ರೋಗಗಳಿಗೆ ತುತ್ತಾಗೋದರ ಜೊತೆಗೆ ಆಸ್ಪತ್ರೆಯ ಪರಿಸರವೂ ಮಾಲಿನ್ಯವಾಗ್ತಾ ಇತ್ತು. ತಂಬಾಕು ಅಗಿದು ಆಸ್ಪತ್ರೆಯ ಗೋಡೆಗಳಿಗೆ ಉಗಿದು ಸ್ವಚ್ಛತೆ ಕಾಪಾಡುವುದೇ ಸವಾಲಿನ ಕೆಲಸವಾಗಿತ್ತು. ಇದರ ಜೊತೆಗೆ ರೋಗಿಯ ಆರೈಕೆಗೆಂದು ಬಂದವರು ಮದ್ಯಪಾನ ಮಾಡಿ ಮಹಿಳೆಯರ ಸುರಕ್ಷತೆಗೂ ಆತಂಕವನ್ನ ತಂದೊಡ್ತಾ ಇದ್ರು. ಸದ್ಯ ಈ ಕಠಿಣ ಕ್ರಮದಿಂದಾಗಿ ಎಲ್ಲದಕ್ಕೂ ಬ್ರೇಕ್ ಬಿದ್ದಂತಾಗಿದೆ. ಕೇವಲ ದಂಡ ವಿಧಿಸುವುದು ಮಾತ್ರವಲ್ಲದೆ ಜಿಲ್ಲಾ ತಂಬಾಕು ನಿಯಂತ್ರಣ ಕಾರ್ಯಕ್ರಮದ ಮೂಲಕ ತಂಬಾಕು ಬಳಸುವವರಿಗೆ ಕೌನ್ಸಿಲಿಂಗ್ ಮಾಡುವ ಕಾರ್ಯವೂ ಆಗುತ್ತಿದೆ. ಈ ಮೂಲಕ ಸಾರ್ವಜನಿಕ ಆಸ್ತಿಪಾಸ್ತಿಗೆ ಹಾನಿಯಾಗುವುದನ್ನು ತಪ್ಪಿಸೋದರ ಜೊತೆಗೆ ಆರೋಗ್ಯದ ಮೇಲೂ ಆಗುತ್ತಿರುವ ದುಷ್ಪರಿಣಾಮಗಳನ್ನು ತಪ್ಪಿಸಿದಂತಾಗ್ತಾ ಇದೆ. ಒಟ್ಟಿನಲ್ಲಿ ರಾಜ್ಯದಲ್ಲಿ ತಂಬಾಕು ಬಳಕೆಗಾಗಿ ದಂಡ ವಿಧಿಸಿದ ಆಸ್ಪತ್ರೆಗಳಲ್ಲಿ ಮೊದಲ ಆಸ್ಪತ್ರೆ Wenlock ಆಗಿದ್ದು, ರಾಜ್ಯದ ಎಲ್ಲಾ ಆಸ್ಪತ್ರೆಯಲ್ಲಿ ಈ ನಿಯಮ ಜಾರಿಗೊಳಿಸಿದರೆ ಆರೋಗ್ಯಪೂರ್ಣ ಸಮಾಜ ನಿರ್ಮಾಣ ಸಾಧ್ಯವಾಗಲಿದೆ.
ಎಫೆಕ್ಟ್ಸ್ ಬಗ್ಗೆ ಜನರಿಗೆ ಅವೇರ್ನೆಸ್ ಆ್ಯಕ್ಟಿವಿಟಿ ಆಗ್ತಾ ಇದೆ.
ಈಗ ಓನ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗಳಿಗೆ ಮಾತ್ರ ಅಪ್ಲಿಕೇಬಲ್ ಅಥವಾ ಪ್ರೈವೇಟಲ್ಲಿ ಏನಾದರೂ?
ಪ್ರೈವೇಟಲ್ಲೂ ಇಂಪ್ಲಿಮೆಂಟೇಷನ್ಸ್ ಆಗ್ತಿದೆ. ಈಗ ನಮ್ಮ ದಕ್ಷಿಣ ಕನ್ನಡದಲ್ಲಿ ಇರುವಂತಹ medical colleges and dental colleges ಎಲ್ಲ ಕಾಲೇಜಸ್ ಇಂದನೇ ಅಮೆಂಡ್ಮೆಂಟ್ ಆಗಿದೆ. ಸೊ ಈವನ್ ರನ್ ಆಗ್ತಾ ಇದೆ ಅಲ್ಲಿ ಕೂಡ. ಸೊ ನಾವು ಫಿಸಿಕಲಿ ರಿಪೋರ್ಟ್ಸ್ನ ಕೂಡ ತಗೊತಾ ಇದ್ದೀವಿ.